Hello friends, welcome back to my channel. ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವಾಗ ಹಬ್ಬ ಹೆಂಗು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿದೆಯಲ್ಲ, ಕಿಚನ್ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಸೊ ಆಲ್ಮೋಸ್ಟ್ ಇವಾಗ ರೂಮು ಎಲ್ಲನೂ ಕ್ಲೀನ್ ಆಯಿತು. ಈಗ ಮೊದಲಿಗೆ ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ನೆಕ್ಸ್ಟ್ ಏನು ಕೆಲಸ ಬೇಕಾದ್ರೂ ಬೇಗನೆ ಆಗಿಬಿಡುತ್ತೆ. ಸೊ ಆಲ್ಮೋಸ್ಟ್ ಇವಾಗ ಎಲ್ಲರೂ ಸ್ಟಾರ್ಟ್ ಮಾಡಿದ್ದೀರಾ ಕಿಚನ್ ಕ್ಲೀನಿಂಗ್ ಅಂದ್ಕೊತೀನಿ. ನಾನು ಸಹ ಇವತ್ತು ಕಿಚನ್ ಕ್ಲೀನಿಂಗ್ನ ಮಾಡ್ತೀನಿ, ಡೀಪ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಸೊ ನನಗೆ ಎವ್ರಿ ಟೈಮ್ ಹಬ್ಬಗಳಿಗೆ ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಸ್ಟ್ರೈನ್ ಆಗ್ತಿತ್ತು. ಸೊ ಈ ಸಲ ಯಾಕಂದರೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಉಜ್ಜಿ ಉಜ್ಜಿ ಕೈಯೆಲ್ಲ ನೋವು ಬರ್ತಿತ್ತು. ಬಟ್ ಈ ಸಲ ನಾನು ಒಂದು ಏನೋ ಐಡಿಯಾ ಮಾಡ್ಕೊಂಡೆ ಅಂದರೆ ಒಂದು ಲಿಕ್ವಿಡೇ ರೆಡಿ ಮಾಡಿಕೊಂಡೆ. ಆ ಲಿಕ್ವಿಡಿಂದ ನನಗೆ ತುಂಬಾ ಹೆಲ್ಪ್ಫುಲ್ ಆಯಿತು. ಸೊ ಅದು ಆ ಲಿಕ್ವಿಡ್ ರೆಡಿ ಮಾಡ್ಕೊಂಡ್ಮೇಲೆ ನನಗೆ ಟೈಲ್ಸ್ ಮೇಲೆ ತುಂಬಾ ಜಿಡ್ಡು ಕೂತ್ಕೊಂಡಿರತ್ತಲ್ಲ, ತುಂಬ ಈಸಿಯಾಗಿಯೇ ರಿಮೂವ್ ಆಯಿತು. ಜಾಸ್ತಿ ಉಜ್ಜೋ ಅವಶ್ಯಕತೆಯೇ ಇರಲಿಲ್ಲ ಅಷ್ಟು. ಈ ಸಲ ಅಂತೂ ನನಗೆ ಕಿಚನ್ ಕ್ಲೀನಿಂಗು ತುಂಬ ಬೇಗನೆ ಆಗೈತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾನು ಇವತ್ತು ನಿಮ್ಗೆ ಆ ಲಿಕ್ವಿಡ್ನು ಸಹ ಶೇರ್ ಮಾಡ್ತೀನಿ, ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ. ಸೊ ನಾವು ಮೊದಲಿಗೆ ಕಿಚನಿಂದ ಸ್ಟಾರ್ಟ್ ಮಾಡ್ಕೊತೀವಿ. ಮೇಯ್ನು ಕಿಚನ್ ಒಂದು ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಇನ್ನು ಬೇರೆ ಏನೇ ಕೆಲಸ ಬೇಕಾದ್ರೂ ಆರಾಮಾಗಿ ಮಾಡ್ಕೋಬೋದು. ಮೇಯ್ನ್ ಇದರಲ್ಲಿರೋದು ಅದು ಎಕ್ಸ್ಪೆಷಲಿ ಗಾಜಿನ ಕಂಟೈನರ್ಸ್ನ ಸ್ವಲ್ಪ ಕೇರ್ಫುಲ್ಲಾಗೇ ಮಾಡ್ಕೋಬೇಕು. ಅದು ನನ್ನ ಮಗಳು ಸ್ಕೂಲ್ಗೆ ಹೋದ್ಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಅವಳಿದ್ದಾಗ ಅಂತೂ ಈ ಥರ ತೊಳೆದ್ಬಿಟ್ಟೆನ ಹೊರಗಡೆ ಹಾಕಿದ್ರೆ ಅಂತೂ ಆರಾಮ್ಸೆ ಹೊಡೆದಾಕ್ತಾಳೆ ಅದನ್ನು. ಸೊ ಇವಾಗ ನಾನು ಅಷ್ಟೇ ಮೈನ್ ಇಲ್ಲಿಟ್ಟಂಥ ಸ್ಟ್ಯಾಂಡಲ್ಲಿ ಇಟ್ಟಂಥ ಆ ಗಾಜಿನ ಕಂಟೈನರ್ಸ್ ಇದೆಯಲ್ಲ, ಅದರಲ್ಲಿರುವಂಥ ಐಟಮ್ಸ್ ಎಲ್ಲ ತೆಗೆದುಬಿಟ್ಟು ಅದನ್ನೆಲ್ಲ ಖಾಲಿ ಮಾಡಿಕೊಂಡು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಅದನ್ನು ಒಂದು ಬಿಸಿಲಿಗೂ ಚೆನ್ನಾಗಿ ಬಿಸಿಲು ಬರ್ತಿದೆ ಇವತ್ತು, ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡು ಆಮೇಲೆ ಒಂದು ಡ್ರೈ ಕ್ಲಾತಲ್ಲೆಲ್ಲ ಒರೆಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಸೊ ಆರಾಮಾಗಿ ತೇವಾಂಶ ಎಲ್ಲ ಇರ್ತಲ್ಲ, ಅದನ್ನು ನಾವೇನೇ ಸ್ಟೋರ್ ಮಾಡ್ಕೊಂಡ್ರೂ ಹಾಗೇ ಇರುತ್ತೆ. ಸೊ ಈ ಥರ ಗಾಜಿನ ಕಂಟೈನರ್ಸು ಬಿಸಿಲು ಬಂದಾಗಾದರೆ ಬೇಗನೆ ಡ್ರೈ ಆಗಿಬಿಡುತ್ತೆ. ಸೊ ನಾವು ಹಾಗೇ ಬಿಸಿಲಲ್ಲೇ ಡ್ರೈ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ ಆಗ್ಬಿಟ್ಟು ಡ್ರೈ ಆಗಲ್ಲ. ನಮಗೆ ಬೇಗ ಡ್ರೈ ಆಗಿಬಿಟ್ರೆ ಕೆಲಸನೂ ಬೇಗನೆ ಮುಗ್ದೋಗ್ಬಿಡುತ್ತಲ್ಲ. ಸೊ ಹಾಗೆ ಸೊ ನಾನು ಅಷ್ಟು ಇವೆಲ್ಲ ತೆಗೆದುಬಿಟ್ಟು ಒಂದು ಕಡೆಯಿಂದ ಒಂದೊಂದು ಸ್ಟೆಪ್ಪೇ ಒಂದೊಂದು ಸ್ಟೆಪ್ಪೇ ಮಾಡ್ಕೊಂಬತ್ತಿದ್ದೀನಿ. ಮೊದಲು ಈ ಸ್ಟವ್ ಹತ್ರ ಮಾಡ್ಕೊಂಬಿಟ್ರೆ ಹಾಗೆ ಅಲ್ಲಿಂದೆಲ್ಲ ತೆಗೆದಾದಮೇಲೆ ಅಲ್ಲಿನ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಇದೆಲ್ಲ ತೆಳೆದು ತೊಳೆದ್ಬಿಟ್ಟು ಇದನ್ನೆಲ್ಲ ಬಿಸಿಲಿಗೆ ಒಣಗಿಸ್ಕೊಂಬಿಟ್ರೆ ಅದೆಲ್ಲ ಒಣಗೋಷ್ಟೊತ್ತಿಗೆ ನಾವು ಟೈಲ್ಸ್ನ ಆರಾಮ್ಸೆ ಕ್ಲೀನ್ ಮಾಡ್ಕೋಬೋದು ಅಂತ. ಸೊ ಇವಾಗೆಲ್ಲ ಈ ಗಾಜಿನ ಅಂದರೆ ಆ ಸ್ಟ್ಯಾಂಡಲ್ಲಿ ಎರಡು ಸ್ಟ್ಯಾಂಡಲ್ಲಿ ಇದ್ದಂಥ ಐಟಮ್ಸ್ ಎಲ್ಲನೂ ಗಾಜಿನ ಐಟಮ್ಸ್ ಎಲ್ಲ ತೆಗೆದುಬಿಟ್ಟು ಎಲ್ಲನೂ ಹೊರಗಡೆ ಬಿಸಿಲಿಗೆ ಒಣಗಾಕಕ್ಕೆ ಹಾಕಿದ್ದೀನಿ. ಹಾಗೆ ಅದರಲ್ಲಿರೋಂಥ ಸ್ಟ್ಯಾಂಡ್ ಇದೆಯಲ್ಲ ಅದನ್ನು ಸಹ ಸ್ಟ್ಯಾಂಡ್ಗಳೆಲ್ಲ ತೊಳೆದ್ಬಿಟ್ಟು ಇವಾಗ ಇದನ್ನು ಸಹ ಬಿಸಿಲಿಗೆ ಹಾಕ್ಬಿಡ್ತೀನಿ. ಈ ಥರ ಈ ಗಾಜಿನ ಕಂಟೈನರ್ಸು ನೋಡೋಕ್ಕೆ ಎಷ್ಟು ಲುಕ್ಕಾಗಿರ್ತವೆ, ಬಟ್ ಅದು ಮೇಂಟೈನ್ ಮಾಡೋದು ಅಷ್ಟೇ ಕಷ್ಟ ಇರುತ್ತೆ. ಹಾಗೆ ಅದನ್ನು ಕ್ಲೀನ್ ಮಾಡೋದು ಅಷ್ಟೇ, ಕ್ಲೀನಿನೂ ಬೇಗ ಆಗುತ್ತೆ. ಅದ್ರ ಅದೇ ಅದು ತೊಳಿಬೇಕಾದ್ರೆ ಅದನ್ನು ಎತ್ತಿಕ್ಬೇಕಾದ್ರೆ ಎಷ್ಟು ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು ಅಂತಂದರೆ ಸಮ್ಟೈಮ್ಸ್ ಅನಿಸುತ್ತೆ ಇದಕ್ಕಿಂತ ಪ್ಲಾಸ್ಟಿಕ್ಕು ಹಾಗೆ ಸ್ಟೀಲ್ ಎಷ್ಟೋ ಬೆಸ್ಟ್ ಅಲ್ವಾ. ಪ್ಲಾಸ್ಟಿಕ್ಕು ನಾವು ಹೆಂಗೆ ಬೇಕಾದ್ರೆ ತೊಳೆದು ಹೆಂಗೆ ಬಿಸಾಕ್ಬೋದು, ಹಾಗೆ ಇರ್ತೀವಿ. ಇದು ಹಂಗಲ್ಲ, ನೀಟಾಗಿ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ಅಂದ್ರೆ ಸಣ್ಣ ಮಗುನ ಹ್ಯಾಂಡ್ಲ್ ಮಾಡ್ದಂಗೆ ಈ ಈ ಗಾಜಿನ ಕಂಟೈನರ್ಸ್ ಆ ರೀತಿ ಹ್ಯಾಂಡ್ಲ್ ಮಾಡಬೇಕಾಗುತ್ತೆ. ಸೊ ನಾವು ಎಷ್ಟೇ ಕೇರ್ಫುಲ್ಲಾಗಿದ್ದರೆ ಇವತ್ತು ಸಹ ಒಂದು ಲೋಟನ ಹೊಡೆದಾಕ್ಬಿಟ್ಟು ಎಂಥ ಎಡವಟ್ಟು ಮಾಡ್ಕೊಂಬಿಟ್ಟೆ ಅಂದರೆ, ಸೊ ಸೆಟ್ ಆಫ್ ಸಿಕ್ಸ್ ಇತ್ತು ಒಂದು.
ಆ ಗ್ಲಾಸಸ್ಸು ಅದರಲ್ಲಿ ಇವತ್ತು ಸೊ ಬೈ ಮಿಸ್ಸಾಗಿ ತೆಗಿಬೇಕಾದ್ರೆ ಅದೊಂದು ಸಹ ಒಡೆದಾಕ್ತು. ಸೊ ಈ ಥರ ಒಂದೊಂದು ಸಲ ಎಷ್ಟೇ ಕೇರ್ಫುಲ್ಲಾಗಿ ಮಾಡಿದ್ರೂ ಸಹ ಒಂದೊಂದು ಸಲ ಈ ಥರ ಆಗಿಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಇದನ್ನೆಲ್ಲ ಈ ಕಡೆ ಎಲ್ಲ ತೆಗೆದುಬಿಟ್ಟು ಈ ಕಡೆಯೂ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಈ ಕಡೆ ಗ್ರೋಸರಿ ಎಲ್ಲ ಸ್ಟೋರ್ ಮಾಡ್ಕೊತೀನಲ್ಲ, ಗಾಜಿನ ಕಂಟೈನರ್ಸ್ ಬಾಕ್ಸಸ್ ಇದೆಯಲ್ಲ, ಅದು ಸಹ ಅದರಲ್ಲಿರುವಂಥ ಐಟಮ್ಸ್ ಎಲ್ಲ ಈ ಥರ ಬಟ್ಲಿಗೆಲ್ಲ ತುಂಬಿಟ್ಬಿಟ್ಟು ಅದನ್ನು ಅಷ್ಟೇ ಆ್ಯಸ್ it is ತೊಳ್ಕೊಂಬಿಟ್ಟು, ಬಟ್ ಇವಂತೂ ಕೈಗೆ ತುಂಬ ದೊಡ್ಡದಾಗೈತೆ, ನನ್ನ ಕೈಯಂತೂ ಹಿಡಿಸೋದೇ ಇಲ್ಲ. ಸೊ ಇವಷ್ಟು ಕೇರ್ಫುಲ್ಲಾಗಿ ವಾಶ್ ಮಾಡ್ಕೊಂಡು ಅದನ್ನೆಲ್ಲ ತೊಳೆದ್ಬಿಟ್ಟು ಇವು ಸಹ ಬಿಸಿಲಿಗೆ ಹಾಕ್ಬಿಟ್ಟೆ. ಇದನ್ನೆಲ್ಲ ನನ್ನ ಮಗಳು ಸ್ಕೂಲಿಂದ ಬರೋದ್ರ ಒಳಗಡೆ ನಾನು ಮುಗಿಸ್ಕೋಬೇಕಾಗುತ್ತೆ. ಯಾಕಂದರೆ ಅವಳು ಬಂದಮೇಲೆ ಆಲ್ಮೋಸ್ಟ್ ಮಕ್ಕಳು ಗೊತ್ತಲ್ಲ, ಅವರೆಲ್ಲ ಎತ್ಕೊಳ್ಳೋಕೆ ಹೋಗೋದು, ಒಡೆದಾಕೋದು, ಅದು ಇನ್ನೇನೋ ಆಗೋದು ಆಗುತ್ತೆ. ಆಲ್ಮೋಸ್ಟ್ ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೋಬೇಕಂತಾನೆ ಎಲ್ಲ ಸ್ವಲ್ಪ ಬೇಗ ಬೇಗನೆ ಮುಗಿಸ್ಕೊತಿದ್ದೆ. ಸೊ ಹಾಗೆ ಇವಾಗ ಎಲ್ಲ ಗಾಜಿನ ಕಂಟೈನರ್ಸು ಹಾಗೆ ಇಲ್ಲಿಂಥ ಬಾಕ್ಸಸ್ ಎಲ್ಲನೂ ತೊಳೆದಾಕಿದ್ನಲ್ಲ, ಈಗ ಟೈಲ್ಸ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನೀವು ನೋಡ್ತಿರ್ಬೋದು ಲಿಕ್ವಿಡ್ ಯಾವ ರೀತಿ ಇದೆಯಾ ಅಂತ. ಇದಕ್ಕೆ ಸಿಂಪಲಾಗಿ ಏನಿಲ್ಲ, ಇದಕ್ಕೆ ಈ ಲಿಕ್ವಿಡ್ ಪ್ರಿಪೇರ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಬಿಸಿನೀರು, ಅಂದರೆ ಸ್ವಲ್ಪ ಉಗುರು ಬೆಚ್ಚಗೆ ನೀರಿಗೆ ಅದಕ್ಕೇ ಅಡುಗೆ ಸೋಡಾ ಹಾಕ್ಕೊಳ್ಳೋಣ. ಹಾಗೆ ಅದಕ್ಕೆ ಇದರ ಜೊತೆಗೇ ವೆನಿಗರು ಒಂದು ಸ್ವಲ್ಪ ಸೇರಿಸ್ಕೋಬೇಕು. ವೆನಿಗರು ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣು ರಸ, ಒಂದು ನಿಂಬೆಹಣ್ಣು ತೊಗೊಂಡಿದ್ದು ನಾನಿಲ್ಲಿ, ಒಂದು ನಿಂಬೆಹಣ್ಣು ರಸನ ಸೇರಿಸ್ಕೊಂಬಿಟ್ಟು ಹಾಗೆ ಅದ್ರ ಜೊತೆಗೆ ಸರ್ಪಿನ ಪೌಡರ್ ಆದರೂ ಹಾಕ್ಕೋಬೋದು, ಇಲ್ಲ ಲಿಕ್ವಿಡ್ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಸರ್ಪಿ ಹಾಕ್ಕೊಂಬಿಟ್ಟು, ಸರ್ಪಿನ ಪೌಡ್ರ್ ಬರುತ್ತಲ್ಲ ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಸ್ಪ್ರೇ ಬಾಟಲ್ಗೆ ಫಿಲ್ ಮಾಡ್ಕೊಂಡಿದ್ದೀನಿ. ಇದು ಈ ಥರ ಸ್ಪ್ರೇ ಮಾಡಿಬಿಟ್ಟು ಟೈಲ್ಸ್ಗೆ ಹಾಗೆ ಕೌಂಟರ್ ಟಾಪ್ ಇರುತ್ತಲ್ಲ ಎಲ್ಲದಕ್ಕೂ ಸ್ಪ್ರೇ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಬೇಕು. ಸೊ ಒಂದು ಐದು ನಿಮಿಷ ಬಿಟ್ಕೊಂಡ್ರೆ ಆ ಇರೋದಂಥ ಸ್ಟ್ರೈನ್ಸ್ ಎಲ್ಲ ಇರ್ತಾವಲ್ಲ, ಆ ಜಿಡ್ಡೆಲ್ಲ ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ. ಜಸ್ಟ್ ಇನ್ನು ಉಜ್ಜೋ ಅವಶ್ಯಕತೆಯೂ ಇಲ್ಲ ಇದರಿಂದಂತೂ. ಸೊ ಒಂದು ಮೊದಲಿಗೆ ಒಂದು ಡ್ರೈ ಕ್ಲಾತ್ ನೀಟಾಗಿ ಒರೆಸ್ಕೊಂಡ್ಬಿಡ್ಬೇಕು, ಆ ಸರ್ಪಿಂದೆಲ್ಲ ಲಿಕ್ವಿಡ್ ಸ್ಪ್ರೇ ಮಾಡಿರ್ತೀವಲ್ಲ, ಬಟ್ ಐದು ನಿಮಿಷ ಅಂತೂ ಬಿಡಲೇಬೇಕು. ಸೊ ಒಂದು ಐದು ನಿಮಿಷ ಆದಮೇಲೆ ನೀಟಾಗಿ ಒರೆಸ್ಕೊಂಬಿಟ್ಟು ಮತ್ತು ಇನ್ನೊಂದು ತೇವದ ಕ್ಲಾತ್ನ, ಒದ್ದೆ ಕ್ಲಾತ್ನ ಮಾಡ್ಕೊಂಬಿಟ್ಟು ಸೊ ಅದರಿಂದನೇ ಇನ್ನೊಂದು ಸಲ ಒರೆಸ್ಕೊಂಬಿಟ್ರೆ ಸಾಕು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೀವು ನೋಡ್ತಿರ್ಬೋದು, ನಾನು ತೋರಿಸ್ತಿದ್ದೀನಲ್ಲ. ಸೊ ಆ ಥರ ಗ್ಯಾಪ್ಗಳೆಲ್ಲ ಆ ಥರ ಸಂದಿಯಲ್ಲೂ ಒಂಚೂರು ಡಸ್ಟ್ ಇರಲ್ಲ, ಹಾಗೆ ಜಿಡ್ಡೂ ಇರಲ್ಲ, ಅಷ್ಟು ಕ್ಲೀನಾಗಿರುತ್ತೆ. ಟೈಲ್ಸ್ ಅಂತೂ ನಿಜ ಪಳಪಳ ಅಂತ ಹೊಳಿತವೆ ಈ ಥರದ ಲಿಕ್ವಿಡ್ ಇದೆ. ಸೊ ನಾನು ಈ ಥರ ಲಾಸ್ಟ್ ಟೈಮು ಬಟ್ ಬೇರೆ ಥರ ಮಾಡಿದ್ದೆ, ಬಟ್ ಈ ಥರ ಈ ಥರ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಕ್ಲೀನ್ ಆಯಿತು. ಹಾಗಿದ್ರೆ ನೆಕ್ಸ್ಟ್ ಟೈಮ್ ಇದೇ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಪ್ರಿಪೇರ್ ಮಾಡಿಕೊಂಡೆ. ಸೊ ಈ ಥರ ಮಾಡ್ಕೊಂಬಿಟ್ರೆ ಅಂತೂ ನಿಜ ನಾವು ಈ ಥರ ಅದೇ ಒಂದು ಸ್ಕ್ರಬ್ಬರ್ ತಗೊಂಡು ಸ್ವಲ್ಪ ಅದಕ್ಕೆ ಸೋಪ್ ಹಾಕಿ ಸರ್ಪ್ ಹಾಕಿ ಇಲ್ಲಿ ಉಜ್ಜೋ ಬದಲು ಈ ಥರ ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಜಸ್ಟ್ ಒರೆಸ್ಕೊಂಬಿಟ್ರೆ ಸಾಕು, ಅಷ್ಟು ಈಸಿಯಾಗಿಯೇ ಕ್ಲೀನ್ ಆಗಿಬಿಡುತ್ತೆ. ನನಗಂತೂ ನಿಜ ಈ ಸಲ ಲಿಕ್ವಿಡ್ ಅಂತೂ ತುಂಬಾ ಹೆಲ್ಪ್ಫುಲ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಈ ಥರ ಆರಾಮ್ಸೆ ನೀವು ನೋಡ್ತಿರ್ಬೋದು ಎಷ್ಟು ಶೈನಿಂಗ್ ಆಗಿದೆಯಲ್ಲ ಕೌಂಟರ್ ಟಾಪು, ಸ್ವಲ್ಪನೂ ಜಿಡ್ಡಿಲ್ಲ, ಅಷ್ಟು ನೀಟಾಗಿ ಹೋಗ್ಬಿಡತ್ತೆ. ಸೊ ಹಾಗೆ ನಾನು ಟೈಲ್ಸ್ ಎಲ್ಲ, ಕಿಚನ್ ಟೈಲ್ಸ್ ಎಲ್ಲ ಅದೇ ರೀತಿಯೇ ಕ್ಲೀನ್ ಮಾಡಿಕೊಂಡೆ.
ಬೇಕಿದ್ರೆ ನೀವಿನ್ನೂ ಒದ್ದೆ ಕ್ಲಾತಲ್ಲಿ ಒಂದೆರಡು ಸಲ ಒರೆಸ್ಕೊಂಬಿಟ್ರೂ ಸಾಕು, ಇಲ್ಲ ನಾವು ಒಂದು ಸಲ ಒರೆಸ್ಕೊಂಬಿಟ್ರು ಆಲ್ಮೋಸ್ಟು ಸಾಕು. ಬೇಕಿದ್ರೆ ಒಂದು ಸಲ ನ್ಯೂಸ್ ಪೇಪರಿಂದನೂ ಒರೆಸ್ಕೊಬೋದು. ಹಾಗೆ ಈ ಕಡೆ ರ್ಯಾಕ್ ಇರುತ್ತಲ್ಲ ಕೌಂಟರ್ ಟ್ಯಾಪ್ ರ್ಯಾಕು, ಈ ಕಡೆಯೂ ಅಷ್ಟೇ ಸೇಮ್ ಅದೇ ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಈಗ ಒಂದು ಬಟ್ಟೆಯಿಂದ ಮೊದಲಿಗೆ ಒರೆಸ್ಕೊಂಡು ಆಮೇಲೆ ಇನ್ನೊಂದು ಸಲ ನೀರಲ್ಲಿ ಮತ್ತೆ ಒಂದು ಸಲ ಡಿಪ್ ಮಾಡಿಬಿಟ್ಟು ಆ ಒದ್ದೆ ಬಟ್ಟೆಯಿಂದ ಮತ್ತೆ ಒರೆಸ್ಕೊಂಬಿಟ್ರೆ ನೀಟಾಗಿ ಹೋಗ್ಬಿಡುತ್ತೆ. ಒಂಚೂರು ಡಸ್ಟ್ ಅನ್ನೋದಿರಲ್ಲ, ಹಾಗೆ ಜಿಡ್ಡೂ ಇರಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ಇದನ್ನು ನಾವು ಯಾವಾಗ ಅಡುಗೆ ಮಾಡ್ತೀವಲ್ಲ, ಅಡುಗೆ ಆದ ತಕ್ಷಣ ಹಾಗೆ ಸ್ಟೌವು ಸಹ ಕ್ಲೀನ್ ಮಾಡ್ಕೊಬೋದು. ನಾನು ಈ ಸಲ ಇದೇ ಲಿಕ್ವಿಡಿಂದನೇ ಸ್ಟೌವು ಹಾಗೆ ಪ್ರತಿಯೊಂದು ಟೈಲ್ಸನ್ನು ಎಲ್ಲ ಇದೇ ಥರನೇ ಕ್ಲೀನ್ ಮಾಡಿಕೊಂಡೆ. ತುಂಬಾ ಈಸಿಯಾಗಿ ಕ್ಲೀನ್ ಆಗೋಯಿತು. ಸೊ ನನಗಂತೂ ಈ ಸಲ ಈ ಥರದ್ದು ಲಿಕ್ವಿಡ್ ಪ್ರಿಪೇರ್ ಮಾಡೋದು ತುಂಬಾ ಹೆಲ್ಪ್ ಆಯಿತು, ಟೈಮು ಸೇವ್ ಆಯಿತು, ಹಾಗೆ ನನಗೂ ಸ್ವಲ್ಪ ಎನರ್ಜಿನೂ ಸೇವ್ ಆಯಿತು ಅಂತಲೇ ಹೇಳ್ಬೋದು. ಅಷ್ಟು ಕ್ಲೀನಾಗಿ ನೀಟಾಗಿ ಟೈಲ್ಸ್ ಎಲ್ಲ ಕ್ಲೀನ್ ಆಯಿತು. ಹಾಗೆ ಕೌಂಟರ್ ಟಾಪು ಅಷ್ಟೇ, ಸ್ಟವ್ ಅಷ್ಟೇ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಸೊ ಇವಾಗ ಎಲ್ಲನೂ ಕಂಟೈನರ್ಸ್ ಎಲ್ಲ ಫುಲ್ ಡ್ರೈ ಆಗಿತ್ತು. ಹಾಗೆ ಇದಕ್ಕೆಲ್ಲ ನಾವು ಮೊದಲು ಯಾವ ಥರ ಜೋಡಿಸ್ಕೊಂಡಿದ್ನೋ ಹಾಗೆ ನನಗೆ ಯಾವ ಥರ ಕಂಫರ್ಟ್ ಆಗುತ್ತೆ ಅಂತ ಸೊ ಅದೇ ರೀತಿ ಆ ರ್ಯಾಕುಗಳಿಗೆ ಎಲ್ಲ ಬಾಕ್ಸಸ್ಸನ್ನು ಹಾಗೆ ಗ್ರೋಸರಿ ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಇತ್ತಲ್ಲ ಎಲ್ಲದಕ್ಕೂ ಫಿಲ್ ಮಾಡ್ಕೊಂಬಿಟ್ಟು, ಬಟ್ ಗಾಜಿನ ಬಾಕ್ಸ್ಗಳೇ ಅಂದರೆ ಸೊ ಡ್ರೈ ಆದ ತಕ್ಷಣ ನೀಟಾಗಿ ಕ್ಲಾತಲ್ಲಿ ಒರೆಸ್ಕೊಂಬಿಟ್ರೆ ಫುಲ್ ಡ್ರೈ ಆಗಿಬಿಡ್ತವೆ. ನೀಟಾಗಿ ಒರೆಸ್ಕೊಂಬಿಟ್ಟು ಅದಕ್ಕೆಲ್ಲ ಗ್ರೋಸರಿ ಎಲ್ಲ ಫಿಲ್ ಮಾಡಿಕೊಂಡು ಸೊ ಇವಾಗ ನಮಗೆ ಇಲ್ಲಿ ಈ ಮೇನ್ ಈ ರ್ಯಾಕಿಗೆ ಅಂತಂದರೆ ಸೊ ಒಗ್ಗರಣೆಗೆ ಬೇಕಾಗಿರೋದು ಹಾಗೆ ಸ್ವಲ್ಪ ಕಡಲೆಬೇಳೆ, ಜೀರಿಗೆ ಈ ಥರದ್ದೆಲ್ಲ ನಮಗೆ ಹಾಗೆ ಕೈಗೆ ಸಿಗಬೇಕಲ್ಲ ಒಗ್ಗರಣೆ ಟೈಮಲ್ಲಿ, ಅದಕ್ಕೆ ಹಾಗೆ ಸಾಂಬಾರು ಪೌಡರು, ಇಲ್ಲಿ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಎಲ್ಲ ಇಕ್ಕೊಂಬಿಟ್ಟು ಆಯಿಲು ಸೊ ಈ ಕಂಟೈನರ್ ಆಯಿತು. ಹಾಗೆ ಇದೇ ರೀತಿಯೇ ಇನ್ನೊಂದು ಇಲ್ಲೊಂದು ರ್ಯಾಕ್ ಇಟ್ಟಿದ್ನಲ್ಲ, ಆ ರ್ಯಾಕಿಗೂ ಅಷ್ಟೇ ಮೊದಲೆಲ್ಲ ಇಲ್ಲಿ ಬರೀ ಈ ಕ್ಲಾ ಕಾಫಿ ಗ್ಲಾಸಸ್ ಎಲ್ಲ ಸ್ಟೋರ್ ಮಾಡ್ಕೊಂಡಿದ್ದೆ. ಬಟ್ ಈ ಥರ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ ಈ ರ್ಯಾಕಲ್ಲಿ. ಸೊ ಹಾಗೆ ಇಲ್ಲೊಂದು ವಾಟರ್ ಪ್ರೂಫ್ದು ಶೀಟ್ನ ಹಾಕಿಬಿಟ್ಟೆ. ಯಾಕಂದರೆ ಶೀಟ್ ಹಾಕಿಲ್ಲ ಅಂದರೆ ಈ ಸಣ್ಣ ಸಣ್ಣ ಬಾಕ್ಸ್ಗಳೆಲ್ಲ ಅಲ್ಲಿ ಸೆಟ್ ಆಗೋದಿಲ್ಲ, ಸ್ವಲ್ಪ ಎಡವಟ್ಟಾದಂಗೆ ಹಾಕ್ತಿರ್ತವೆ, ಬೈ ಮಿಸ್ ಆಗಿ ಬೀಳ್ತವೇನೋ ಅಂತ ಕೆಳಗಡೆ ಒಂದು ಶೀಟ್ನ ಹಾಕಿಬಿಟ್ಟು ಹಾಗೆ ಇಲ್ಲಿ ಸ್ವಲ್ಪ ಸ್ಪೈಸಸ್ ಬಾಕ್ಸಸ್ಸು, ಹಾಗೆ ಇನ್ನು ಒಗ್ಗರಣೆಗೆ ಬೇಕಾಗಿರೋಂಥ ಧನಿಯಾ, ಕಡಲೆ ಬೀಜ ಈ ಥರದ್ದೆಲ್ಲ ನಮಗೆ ಇನ್ಸ್ಟೆಂಟ್ ಹಾಗೆ ಸಿಗಬೇಕಲ್ಲ ಬೇಗ ಬೇಗ, ಆ ಥರದ್ದು ಸ್ವಲ್ಪ ಕಂ ನನಗೆ ಅಂದರೆ ಕೈಗೆ ಸಿಗುವಂಥ ಕಂಫರ್ಟ್ ಆಗೋ ರೀತಿ ನಾನೆಲ್ಲ ಜೋಡಿಸ್ಕೊಂಬಿಟ್ಟೆ. ಇನ್ನು ಪಿಂಗಾಣಿ ಜಾಡಿಗಳಿಗೆಲ್ಲ ಹಾಗೆ ಉಪ್ಪು, ಹುಣಸೆ ಹಣ್ಣು, ಮೆಣಸಿನ್ಕಾಯಿ ಇವೆಲ್ಲನೂ ಗ್ರೋಸರಿ ಎಲ್ಲ ಫಿಲ್ ಮಾಡಿಬಿಟ್ಟು ಅವೆಲ್ಲ ನಾನು ಫಿಲ್ ಮಾಡೋದೆಲ್ಲ ಅಷ್ಟು ವೀಡಿಯೋನ ಶೂಟ್ ಮಾಡ್ಕೊಳ್ಳೋ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತ ಹೇಳ್ಬಿಟ್ಟು ಅದೆಲ್ಲ ಫಿಲ್ ಮಾಡ್ಕೊಂಡು ತೋರಿಸಿಲ್ಲ. ಸೊ ಇವಾಗ ಅದನ್ನೆಲ್ಲನೂ ಇಲ್ಲಿ ಜೋಡಿಸ್ಕೊತಿದ್ದೀನಿ. ಸೊ ಈ ಥರ ಆಲ್ಮೋಸ್ಟು ಇದೆಲ್ಲ ಮುಗಿಯೋಷ್ಟೊತ್ತಿಗೆ ನನಗೆ ಟೂ ತರ್ಟಿ ಅಷ್ಟೊತ್ತಾಯಿತು. ಅಷ್ಟೊತ್ತಿಗೆ ನನ್ನ ಮಗಳೂ ಬಂದಿದ್ಲು. ಸೊ ಈ ಥರ ನಾವು ಬೆಳಿಗ್ಗಿಂದ ಸ್ಟಾರ್ಟ್ ಮಾಡಿದ್ರೆ ಕಿಚನ್ ಕ್ಲೀನಿಂಗ್ ಅಂದರೆ ಸೊ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಒಂದು ಕಡೆಯಿಂದ ಮಾಡ್ಕೊಬಂದ್ರೂ ಬೇಗ ಮುಗಿಯೋದಿಲ್ಲ. ಬಟ್ ನನಗೆ ಈ ಸಲ ಸ್ವಲ್ಪ ಬೇಗನೆ ಕಿಚನ್ ಎಲ್ಲ ಮುಗೀತು. ಹಾಗೆ ನಾನು ಈ ಸಲ ಏನು ಮಾಡಿದೆ ಅಂದರೆ ಎಲ್ಲ ಒಂದೇ ದಿನ ಮಾಡೋಕ್ಕೋಗಿಲ್ಲ. ಸೊ ಅದು ಹೆಂಗೂ ಟೈಮ್ ಇತ್ತು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಒಂದು ಇವತ್ತು ಕಿಚನಲ್ಲಿ ಸ್ವಲ್ಪ ಮಾಡಿಕೊಂಡ್ರೆ ನಾಳೆ ಸ್ವಲ್ಪ ಈ ರೀತಿ ಮಾಡ್ಕೊತಾ ಬಂದೆ. ಒಂದು ಕಡೆಯಿಂದ ನೀಟಾಗಿ ಒಂದೊಂದೇ ಮಾಡ್ಕೊತಾ ಬಂದೆ. ಸೊ ಇವಾಗ ನಾವು ಅರ್ಜೆಂಟಾಗಿ ಎಲ್ಲ ಒಂದೇ ದಿನ ಮಾಡೋಕ್ಕೆ ಹೋಗಿ ಇಂಥರ ಸ್ಟ್ರೈನ್ ಆಗೋದು ಏನಕ್ಕೆ ಅಂತ ಹೇಳ್ಬಿಟ್ಟು ರಿಸ್ಕ್ ತಗೊಳ್ಳಿಲ್ಲ. ಹೆಂಗೂ ಒಂದು ವಾರ ಟೈಮ್ ಆಯ್ತು, ನಿಧಾನಕ್ಕೆ ಮಾಡ್ಕೊಂಡ್ರೆ ಆದರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಿಧಾನಕ್ಕೆ ಮಾಡಿಕೊಂಡೆ. ಇಲ್ಲೇನೋ ಸ್ವಲ್ಪ ಸೆಟ್ ಆಯಿತು. ಹಾಗೆ ಇನ್ನೊಂದು ಕಡೆ.
ಈ ಕಡೆ ರ್ಯಾಕ್ ಇದೆಯಲ್ಲ ಅಲ್ಲೂ ಸ್ವಲ್ಪ ಎಲ್ಲ ಸೆಟ್ ಮಾಡಬೇಕಿತ್ತಲ್ಲ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಲುಕ್ ಆಗಿದೆ. ಹಾಗೆ ಟೈಲ್ಸು ಅಷ್ಟೇ ಎಷ್ಟು ಶೈನಿಂಗಾಗಿ ಕಾಣ್ತಿದೆಯಲ್ಲ. ಸೊ ಹಾಗೆ ಮೇಲೇನೂ ಅಷ್ಟೇ ನಾನೆಲ್ಲ ಅಲ್ಲೂ ಎಲ್ ಇ ಡಿ ಲೈಟ್ಸ್ ಎಲ್ಲ ತೆಗೆದುಬಿಟ್ಟು ಆ ಸ್ಟ್ರಿಪ್ ಲೈಟ್ ಹಾಕಿದ್ನಲ್ಲ ಅಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಮತ್ತೆ ಇನ್ನೊಂದು ರೀತಿನ ಅರೇಂಜ್ ಮಾಡಿಬಿಟ್ಟು ಅಲ್ಲೂ ಎಲ್ ಇ ಡಿ ಸಹ ಸೆಟ್ ಮಾಡ್ಕೊಂಡು ಲೈಟ್ಗಳೆಲ್ಲ ಆನ್ ಮಾಡಿಕೊಂಡೆ. ಹಾಗೆ ಈ ಕಡೆಯೂ ಅಷ್ಟದೆಲ್ಲ ಹೊರಿಸಿದ್ನಲ್ಲ, ಸ್ವಲ್ಪ ನ್ಯೂಸ್ ಪೇಪರ್ನ ಯಾಕಂದ್ರೆ ಡಸ್ಟ್ ಎಲ್ಲ ಬೀಳ್ದಿರ ಇರಲಿ ಅಂತ ಹೇಳ್ಬಿಟ್ಟು ನ್ಯೂಸ್ ಪೇಪರ್ನ ಹಾಕ್ಕೊಂಡೆ. ಒಂದೊಂದು ಸಲ ಏನಾಗುತ್ತೆ ಜಿಡ್ಡೆಲ್ಲ ಟೈಲ್ಸ್ ಮೇಲೆ ಆದ ಇದ್ರ ಮೇಲೆ ಕೂತ್ಕೊಂಡ್ಬಿಟ್ರೆ ಒಂದು ಸಲ ಅಂಟಂಟಾಗುತ್ತೆ. ಹಾಗೆ ಬಾಕ್ಸುಗಳಿಗೂ ಸಹ ಅಂಟಂಟಾಗ್ತಿರುತ್ತೆ. ಈ ಥರ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಡಸ್ಟ್ ಬಿದ್ರೂ ಆ ನ್ಯೂಸ್ ಪೇಪರ್ ಚೇಂಜ್ ಮಾಡಿಕೊಂಡ್ರೆ ಇನ್ನೊಂದು ಸಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕೆಳಗಡೆ ಇದರಲ್ಲೆಲ್ಲ ಸ್ಮಾಲ್ ಸ್ಮಾಲ್ ಬಾಕ್ಸಸ್ ಬರ್ತವೆ, ಡ್ರೈ ಫ್ರೂಟ್ಸು ಹಾಗೆ ಕೆಲವೊಂದು ಗ್ರೋಸರಿ ಐಟಮ್ಸ್ ಎಲ್ಲ ಅದರಲ್ಲಿ ಹಾಕ್ಕೊಂಬಿಟ್ಟು ಅವೆಲ್ಲನೂ ಫಿಲ್ ಮಾಡಿಕೊಂಡೆ. ಇನ್ನು ಮೇಲ್ಗಡೆ ಇಟ್ಟಂಥ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ, ಸೊ ಇದು ಆಲ್ಮೋಸ್ಟ್ ಒಂದು ಕೆ ಜಿ ಅಷ್ಟು ಇಳಿಸುತ್ತೆ ಈ ಬಾಕ್ಸುಗಳು. ನನ್ನ ಕಿಚನ್ನ ಮೇಕ್ ಓವರ್ ಮಾಡಬೇಕಾದ್ರೆ ಆವಾಗ ಈ ಬಾಕ್ಸುಗಳದ್ದು ಲಿಂಕ್ಸು ಹಾಗೆ ಈ ರ್ಯಾಕುಗಳದ್ದೆಲ್ಲ ರಿಂಗ್ಸ್ ಎಲ್ಲ ಕೊಟ್ಟಿದ್ದೀನಿ. ಆವಾಗ ನಿಮಗೇನೆ ಬೇಕು ಅಂದರೆ ಒಂದು ಸಲ ಚೆಕ್ ಮಾಡಿಬಿಟ್ಟು ಆ ವಿಡಿಯೋ ನೋಡಿ. ನಿಮಗೆ ಈ ನಾನು ಇಲ್ಲಿ ಕಿಚನಲ್ಲಿ ಉಪಯೋಗಿಸೋಂಥ ಬಾಕ್ಸುಗಳದ್ದಾಗ್ಬೋದು, ಆ ರ್ಯಾಕ್ ಎಲ್ಲ ಕೆಲವೊಂದು ಐಟಮ್ಸ್ದೆಲ್ಲ ನಿಮಗೆ ಲಿಂಕ್ ಅಲ್ಲಿ ಸಿಗುತ್ತೆ ಆ ವಿಡಿಯೋದಲ್ಲಿ. ಹಾಗೆ ಇದಕ್ಕೂ ಅಷ್ಟೇ ಗ್ರೋಸರಿ ಎಲ್ಲ ಹಾಗೆ ತೆಗೆದಿಟ್ಟಂಥ ಆ ಗ್ರೋಸರಿ ಎಲ್ಲ ಫಿಲ್ ಮಾಡಿಬಿಟ್ಟು ಮತ್ತು ಇನ್ನು ಕೆಲವೊಂದೆಲ್ಲ ಖಾಲಿಯಾಗಿರ್ತವಲ್ಲ ಅದನ್ನು ಸಹ ಫಿಲ್ ಮಾಡಿಕೊಂಡು ಈ ಕಡೆಯೂ ಎಲ್ಲ ಎತ್ತಿಕ್ಕೊಂಡೆ. ಸೊ ಹಾಗೆ ಇನ್ನೂ ಕೆಳಗಡೆ ಕೆಲವೊಂದೆಲ್ಲ ಬಾಕ್ಸಸ್ ಎಲ್ಲ ಇದ್ದಾವೆ, ಅದನ್ನೆಲ್ಲ ನಾಳೆ ಮಾಡ್ಕೊಳ್ಳೋಣ. ಸೊ ಇವತ್ತು ಮೇಯ್ನು ಈ ಕೌಂಟರ್ ಟಾಪು ಹಾಗೆ ಗಾಜಿಂದೆಲ್ಲ ಸ್ವಲ್ಪ ಬಿಸಿಲು ಬರೋ ಟೈಮಲ್ಲೇ ಮಾಡ್ಕೊಳ್ಳೋಣ ಅಂತ ಇವತ್ತೆಲ್ಲ ಇದೆಲ್ಲ ಮುಗಿಸ್ಕೊಂಬಿಟ್ಟೆ ಕೌಂಟರ್ ಟಾಪ್ದೆಲ್ಲ. ಇನ್ನು ನಾಳೆ ಎಲ್ಲ ಸ್ವಲ್ಪ ಇದೆ, ಏನು ದೊ ಮೇಲಿರೋಂಥ ಸಾಮಾನೆಲ್ಲ ಅದು ತೆಗೆದುಬಿಟ್ಟೆಲ್ಲ ಮೊನ್ನೆನೇ ತೆಗೆದುಬಿಟ್ಟು ತೊಳೆದ್ಬಿಟ್ಟು ಇಕ್ಬಿದ್ದೀನಿ. ಯಾಕಂದರೆ ಒಂದು ಕಡೆಯಿಂದ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಬತ್ತಿದ್ದೀನಿ. ನನಗೂ ಸ್ಟ್ರೈನ್ ಆಗಬಾರ್ದು, ಹಾಗೆ ನನಗೆ ಹೆವಿ ಕೆಲಸ ಅಂತಲೂ ಅನ್ನಿಸ್ಬಾರ್ದು. ಯಾಕಂದರೆ ಒಂದೇ ದಿನ ಹೆವಿಯಾಗಿ ಮಾಡಿಬಿಟ್ಟು ಸ್ಟ್ರೈನ್ ಆಗಿಬಿಟ್ಟು ಆಮೇಲೆ ಹುಷಾರಿಲ್ದಿರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಥರ ಮಾಡಿಕೊಂಡೆ ಈ ಸಲ. ಲಾಸ್ಟ್ ಟೈಮು ಅಷ್ಟೇ ಎಲ್ಲ ಒಂದೇ ದಿನ ಮಾಡ್ಕೊಂಬಿಟ್ಟು ತುಂಬಾ ಕಷ್ಟ ಆಯಿತು. ಅದೆಲ್ಲ ಹಂಗಂಗೆ ಇತ್ತು, ಸಂಜೆ ಆದ್ರೂ ಎತ್ತಕ್ಕೆ ಆಗಿಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಬಟ್ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಇದು ಇವತ್ತಿನ ದಿನ ಇದನ್ನೇ ಮಾಡ್ಕೋಬೇಕು, ಇಷ್ಟು ದಿನದಲ್ಲಿ ಕ್ಲೀನ್ ಮಾಡ್ಕೋಬೇಕು ಅಂತ ಒಂದು ಪ್ಲ್ಯಾನ್ ಪ್ರಕಾರನೇ ಮಾಡಿಕೊಂಡೆ. ಬಟ್ ನಾನು ಅಂದ್ಕೊಂಡಂಗೆ ಎಲ್ಲ ಕೆಲಸನ ಆಲ್ಮೋಸ್ಟು ಪ್ಲ್ಯಾನ್ ಪ್ರಕಾರನೇ ಮಾಡ್ಕೊತಿದ್ದೀನಿ. ಬಟ್ ಕಿಚನ್ ಕ್ಲೀನಿಂಗ್ ಅಂದರೆ ಸ್ವಲ್ಪ ಲೇಟಾನೇ ಆಗಿಬಿಡುತ್ತೆ. ಯಾಕಂದರೆ ಆ ಎಲ್ಲ ಸ್ವಲ್ಪ ನೀಟಾಗಿ ಮಾಡ್ಕೋಬೇಕು, ಅದೆಲ್ಲ ಒರೆಸ್ಕೊಳ್ಳೋದು ತುಂಬಾ ಇರುತ್ತೆ. ಹಾಗೆ ಗ್ರೋಸರಿ ಎಲ್ಲ ಫಿಲ್ ಮಾಡ್ಕೊಳ್ಳೋದು, ಅದೆಲ್ಲ ಗ್ರೋಸರಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊಳ್ಳೋದು ತುಂಬಾ ಇರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಕಿಚನ್ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊತೀನಿ. ಸೊ ಹಬ್ಬಗಳಂದಮೇಲೆ ಕಿಚನ್ ಮೇಯ್ನ್ ನಮಗೆ ಹೆಣ್ಮಕ್ಳಿಗೆ ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟು ಯಾವುದನ್ನ ಹೇಗನ ಇರಲಿ ಅಂದ್ಕೊತೀವಿ. ಸೊ ಹಾಗೆ ನಾನು ನನಗೂ ಅಷ್ಟೇ ಎನಿ ಟೈಮ್ ಇವಾಗ ಅಂತನಲ್ಲ, ಮೊದಲಿಗೆ ಕಿಚನ್ ಒಂದು ನೀಟಾಗಿರಬೇಕು, ಆಮೇಲೆ ನಾನು ಬೇರೆ ಕೆಲಸ ಮಾಡ್ಕೊತೀನಿ. ಸೊ ಹಬ್ಬಗಳಂತೆಲ್ಲ ನಾರ್ಮಲ್ ಟೈಮಲ್ಲಿ ಅಷ್ಟೇ, ಯಾಕಂದ್ರೆ ನಾವು ಹೆಣ್ಮಕ್ಳು ಮೇಯ್ನ್ ಕಿಚನ್ನಲ್ಲೇ ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡ್ತೀವಲ್ಲ, ಇಲ್ಲೇ ಜಾಸ್ತಿ ಟೈಮ್ನ ಕಳೀತಾ ಇರ್ತೀವಿ. ಸೊ ನಮಗೆ ಇದೊಂದು ಪೀಸ್ಫುಲ್ಲಾಗಿದೆ, ನಾವು ಏನೇ ಕೆಲಸ ಮಾಡ್ಕೊಳ್ಳೋಕ್ಕೂ ಮೈಂಡು ಸಹ ಫ್ರೆಶ್ ಆಗಿರುತ್ತೆ, ಏನೇ ಕೆಲಸ ಮಾಡ್ಕೊಳ್ಳೋಕ್ಕೂ ನಮಗೆ ನೆಕ್ಸ್ಟ್ ಕೆಲಸ ಮಾಡ್ಕೋಬೇಕು ಅಂದರೆ ಇಂಟ್ರೆಸ್ಟು ಬರುತ್ತೆ.
ಸೊ ಹಾಗೆ ನಾನು ಒನ್ ಡೇ ಪೂರ್ತಿ ಮಾಡಿರುವಂಥ ವೀಡಿಯೋ ಇದು. ಹಾಗೆ ನಾನು ಒನ್ ಡೇ ಪೂರ್ತಿ ಮಾಡಿರೋಂಥ ವೀಡಿಯೋನೇ ಇಷ್ಟು ಕಡಿಮೆ ಸಮಯದಲ್ಲಿ ತೋರಿಸ್ತಿರೋದು. ಬಟ್ ಇನ್ನೂ ಪ್ರೊಸೆಸ್ಸು ಬೇರೆಯೇ ಇರುತ್ತೆ, ಇನ್ನೂ ನಾವು ಇನ್ನೂ ಜಾಸ್ತಿನೇ ಕಷ್ಟ ಬಿದ್ದಿರ್ತೀವಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಸೊ ಆದರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಅಷ್ಟೇ ಆ್ಯಡ್ ಮಾಡಿರೋದು. ಸೊ ಇದು ಇವತ್ತಿನ ನಾನು kitchen deep cleaning video ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆಯಾ? ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನಿಮಗೆ ಯಾರು ಈ ವಿಡಿಯೋ ಇಷ್ಟ ಆಯ್ತಂದರೆ ಖಂಡಿತವಾಗೂ ಒಂದು ಲೈಕ್ನ ಮಾಡಿ, ಲೈಕ್ನ ಮಾಡೋದನ್ನು ಮರಿಬೇಡಿ. ಸೊ ನಾನು ಹಾಗೆ ನಾನು ಕೆಲವೊಂದೆಲ್ಲ ನ್ಯೂ ಐಟಮ್ಸ್ನೆಲ್ಲ ಕಿಚನ್ಗೆ ತರಿಸ್ಕೊಂಡಿದ್ದೀನಿ, ಅದರದ್ದು ಸಹ ಮುಂದೆ ವೀಡಿಯೋಸ್ ಎಲ್ಲ ಬರ್ತಿರುತ್ತೆ. ಹಾಗೆ ಸ್ವಲ್ಪ ಫ್ರಿಜ್ಜೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದು, ಹಾಗೆ ಫ್ರಿಜ್ಜಿದು ಕೆಲವೊಂದು ಬಾಕ್ಸ್ಗಳೆಲ್ಲ ತರಿಸ್ಕೊಂಡಿದ್ದೀನಿ, ಅದರದ್ದು ಸಹ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಖಂಡಿತವಾಗೂ ಅದನ್ನು ಸಹ ನೋಡಿ. ಹಾಗೆ ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ. ಸೊ ಇದನ್ನೆಲ್ಲ ಈ ಕೌಂಟರ್ ಟಾಪ್ ಮುಗಿಸೋಷ್ಟೊತ್ತಿಗೆ ಫೈನಲ್ ಆಗಿ ಈ ರೀತಿ ಇತ್ತು, ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಸೆಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಹಿಡಿಯಿತು. ಅದೇ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ ಟೂ ತರ್ಟಿವರೆಗೆ ಇದೇ ಕೆಲಸನೇ ಸರಿ ಆಯಿತು. ಇದು ನಾಳೆ ಎಲ್ಲ ಮಿಕ್ಕಿದ ಕೆಲಸ ನಾಳೆ ನಾಳೆ ದಿನ ಎರಡು ದಿನದಲ್ಲಿ ಇನ್ನೂ ಕಿಚನ್ ಬೇರೆ ಐಟಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ, ಅದೆಲ್ಲ ನಾಳೆ ಇನ್ನು ಟೂ ಡೇಸಲ್ಲೆಲ್ಲ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಕೆಳಗಡೆ ಕೌಂಟರ್ ಟಾಪ್ ಈ ಕಡೆ ಮಿಕ್ಸಿ ಎಲ್ಲ ಇಡ್ತೀವಲ್ಲ, ಅದನ್ನು ಸಹ ಕ್ಲೀನ್ ಮಾಡ್ಕೋಬೇಕು. ಅದು ನಾನು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊತ ಬರ್ತಿದ್ದೀನಿ. ಇದು ಎಲ್ಲ ನಾಳೆ ನಾಳೆದೆಲ್ಲ ಇಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಟೂ ಡೇಸ್ಗೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಕಿಚನ್ ಕ್ಲೀನಿಂಗ್ನ. ಸೊ ಈ ಥರದ್ದು. ಸೊ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೂ ಕಮೆಂಟ್ ಮಾಡಿ. ಹಾಗೆ ನಾನು ವಿಡಿಯೋ ಮಾಡೋದಿನ ನಿಮಗೆ ಅನಿಸಿಕೆ ಅನಿಸಿದ್ರೆ ಅದನ್ನು ಸಹ ಕಮೆಂಟ್ ಮಾಡಿ. Thank you for watching.